Apatia apati ke tu.
ಈ ವೈರಲ್ ಹಾಡು ಎಲ್ಲರನ್ನೂ ಕುಣಿಸುತ್ತಿದೆ. 13 ವರ್ಷದ ಹಳೆಯ ಈ ಅನ್ನನ್ನ ಪಾತಿಯ ಅಪಾತಿ ತೇನಾ ಸಾಂಗ್ನ ಅರ್ಥ ಗೊತ್ತಿಲ್ಲದಿದ್ದರೂ ನೆಟ್ಟಿಗರು ಹಾಗೇ ಹಾಡಿದ ತಲೆದೂಗುತ್ತಿದ್ದಾರೆ. ಈ ಹಾಡಿಗೆ ಭರ್ಜರಿ ಡ್ಯಾನ್ಸ್ ಮಾಡಿ ಹಲವರು ರೀಲ್ಸ್ ಮಾಡಿ ಖುಷಿ ಪಡುತ್ತಿದ್ದಾರೆ. ಭಾಷೆ ಯಾವುದಾದರೆ ಏನು, ಹಾಡು ಅರ್ಥ ಆಗದೇ ಇದ್ದರೂ ಆ ಟ್ಯೂನ್ಗೆ ಜನ ಕನೆಕ್ಟ್ ಆಗುತ್ತಾರೆ. ಆದರೆ ಈ ಹಾಡು ಅರ್ಥ ಗೊತ್ತಿಲ್ಲದೆ ಜನ ಇಷ್ಟ ಬಂದಂಗೆ ಲಿರಿಕ್ ಚೇಂಜ್ ಮಾಡಿಕೊಂಡು ಹಾಡನ್ನು ತಮಗೆ ಹೇಗೆ ಬೇಕೋ ಹಾಗೇ ಹಾಡುತ್ತಿದ್ದಾರೆ. ಅಷ್ಟಕ್ಕೂ ಈ ಥಾಯ್ ಹಾಡನ್ನು ಹಾಡಿ ಇದೇ ಸಾಂಗ್ಗೆ ಸೊಂಟ ಬಳುಕಿಸಿದ ಈ ಬ್ಯೂಟಿ ಯಾರು ಅಂತ ನೀವು ತಿಳಿದುಕೊಳ್ಳಲೇಬೇಕು.
Nana pateye apati ke nas.
ಹೀಗೆ ಶುರುವಾಗೋ ಈ ಹಾಡು ಥಾಯ್ ಭಾಷೆಯ ನುಡಿಗಟ್ಟುಗಳಂತೆ. ಅಷ್ಟೇ ಅಲ್ಲ, ಥಾಯ್ಲ್ಯಾಂಡ್ನಲ್ಲಿ ಇವು ಪ್ರೇಮ ಮಂತ್ರಗಳು ಅಂತಲೂ ಹೇಳ್ತಾರೆ. ಇದಕ್ಕೆ ಸುತ್ತಮುತ್ತ ಬೇರೆ ಬೇರೆ ಅರ್ಥಗಳನ್ನು ಅವರುಗಳೇ ಪೋಣಿಸಿಕೊಂಡು ಬಿಡುತ್ತಾರಂತೆ.
Anana pateye apati ke nas. Apatia apati ke ku. Apati to apati kut kut kut. Apacaye.
ಸಖತ್ ವೈರಲ್ ಆದ ಥಾಯ್ ಸಾಂಗ್. ಈ ಯಾರು ಈ ಸುಂದರಿ? ಹಾಡನ್ನು ಹಾಡಿರೋ ಸುಂದರಿ ಹೆಸರು ನಿಕೇನ್ ಸಲಿಂದ್ರಿ. ಬಡ ಕುಟುಂಬದ ಹುಡುಗಿಯಾಗಿದ್ದಳು. 4ನೇ ವಯಸ್ಸಿಗೆ ತಂದೆ ಜೊತೆ ಸ್ಟೇಜ್ ಹತ್ತಿ ಹಾಡುತ್ತಿದ್ದಳಂತೆ. ಇದಾದ ಬಳಿಕ ನಿಕೇನ್ ಸಲಿಂದ್ರಿ ಆರ್ಕೆಸ್ಟ್ರಾಗಳಂಥ ಬ್ಯಾಂಡ್ನಲ್ಲಿ ಸೇರಿ ಊರೂರು ಸುತ್ತುತ್ತಾ ಹಾಡುಗಳನ್ನು ಹಾಡುತ್ತಿದ್ದಳಂತೆ. ಅನ್ನನ್ನ ಪಾತಿಯ ಅಪಾತಿ ತೇನಾ ತಾಯ್ ಹಾಡಿನ ಅರ್ಥ I am going to sleep, I will go with you, I will take you, I will take care of you, I will go to, I am so hungry, I am sorry. ನಾನು ನಿದ್ದೆ ಮಾಡಲು ಹೋಗುತ್ತಿದ್ದೇನೆ, ನಾನು ನಿನ್ನ ಜೊತೆ ಹೋಗುತ್ತಿದ್ದೇನೆ, ನಾನು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ, ನಾನು ನಿನ್ನನ್ನು ನೋಡಿಕೊಳ್ಳುತ್ತೇನೆ, ನಾನು ಹೋಗುತ್ತೇನೆ, ನನಗೆ ತುಂಬ ಹಸಿವಾಗಿದೆ, ನನ್ನನ್ನು ಕ್ಷಮಿಸಿ. ಇದಿಷ್ಟು ಅರ್ಥದ ಹಂಗಿಲ್ಲದೆ ಸಾಮಾಜಿಕ ಜಾಲತಾಣಗಳಲ್ಲಿ ಹುಚ್ಚೆಬ್ಬಿಸಿದೆ. 13 ವರ್ಷದ ಹಳೆಯ ಈ ಹಾಡನ್ನು ಸುಮಾರು 13 ವರ್ಷಗಳ ಹಿಂದೆ ಒಬ್ಬ ಮುದುಕ ಆಲ್ಬಮ್ನಂತೆ ಮಾಡಿದ್ದ. ಅದು ಆ ಕಾಲಕ್ಕೆ ಒಳ್ಳೆ ಟ್ರೆಂಡ್ ಸೆಟ್ ಮಾಡಿತ್ತಂತೆ. ಆಮೇಲೆ ಅದು ಸಖತ್ ಫೇಮಸ್ ಆಗಿದ್ದಕ್ಕೆ 2010ರಲ್ಲಿ the Holi man 3 ಅನ್ನೋ ಥಾಯ್ ಮೂವಿಯಲ್ಲಿ ಇದನ್ನು ಬಳಸಿದ್ರು. ಮುಂದೆ ಇದನ್ನೇ 2014ರಲ್ಲಿ ಲುಕ್ ಥಂಗ್ ಕಾಮಿಡಿ ಅನ್ನೋ ಆಲ್ಬಮ್ನಲ್ಲಿ ಬಳಸಿ ಅದಕ್ಕೆ ಬೇರೆಯದ್ದೇ ಅರ್ಥ ಕೊಟ್ಬಿಟ್ಟಿದ್ರು. ಇದನ್ನು ಪ್ರೇಮ ಮಂತ್ರವಾಗಿ, ಮೋಡಿ ಮಂತ್ರವಾಗಿ ಬಳಸಿದ್ರು. ಒಟ್ಟಿನಲ್ಲಿ ಈ ಹಾಡನ್ನು ಹೆಚ್ಚು ಕಾಮಿಡಿಯಾಗಿಯೇ ಬಳಸಲಾಗಿದೆ. ಈಗಲೂ ಅದೇ ಛಾಯೆ ತುಂಬಿಕೊಂಡು ಮತ್ತೆ ನಿಕೇನ್ ಸಲಿಂದ್ರಿ ಕಂಠದಿಂದ ಜನರ ಮುಂದೆ ಬಂದಿದೆ.
Tia apati te te ku apati to apati ku.
Vishwapatha ಟಿವಿಯಿಂದ ನಿಮ್ಮ ಪ್ರೀತಿಯ ಬಾಲರಾಜ್.